ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಶ್ರೀ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಕಷ್ಟ ಅಂತ ಇದ್ದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಒಂದು ಸಂಪೂರ್ಣವಾಗಿ ಮಾಹಿತಿ ಏನು ಮಾಡಿದರೆ ನಿಮ್ಮ ಕಷ್ಟಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಸ್ವಾಮಿಗಳು ಮಾತಾಡಿದ್ದಾರೆ. ಭಾಳ ಅದ್ಭುತವಾಗಿ ಇವರು ನೋಡಿ, ತಾಮ್ರದ ಪತ್ರದ ಮೇಲೆ ನಿಮ್ಮ ಕಷ್ಟಗಳನ್ನು ಬರೆದ್ರೆ ಸಾಕು, ನಿಮ್ಮ ಕಷ್ಟ ಪರಿಹಾರ. ಯಾಕಪ್ಪ ಅಂದರೆ ಭಾಳ ಅದ್ಭುತವಾದಂತಹ ಈ ಸನ್ನಿಧಾನದಲ್ಲಿ ಮಾಹಿತಿ ಕೊಡ್ತಾರೆ ಸ್ವಾಮಿಗಳು. ಗುರುಗಳೇ, ಇನ್ನೊಂದು ವಿಚಾರ ಏನಂದ್ರೆ ಇಲ್ಲಿ ಎಷ್ಟೋ ಕಷ್ಟಗಳಿರ್ತದೆ.
ಹೌದು ಸರ್.
ಮನುಷ್ಯನ ಜೀವನ ಅಂದ್ರೆ ಬಹಳ ಕಷ್ಟ.
ಹೌದು.
ಏನೇನು ಕಷ್ಟಗಳಿಗೆ ಇಲ್ಲಿ ಬರೆದು ಹಾಕಿದ್ರೆ ಒಳ್ಳೇದಾಗುತ್ತೆ?
ಸರ್, ಇಲ್ಲಿ ಏನಂದರೆ ಹಾಸ್ಪಿಟಲ್ ಸಮಸ್ಯೆ ಆಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬಹುದು, ಅಥವಾ ಕೈ ಕಾಲು ಸುಳುಕು, ಮತ್ತು ಮನೆಯಲ್ಲಿ ನೆಮ್ಮದಿ ಇರಲ್ಲ, ಈ ಕಂಕಣ ಬಲದ್ದಾಗಬಹುದು. ಮನುಷ್ಯನಲ್ಲಿ ನೂರಾರು ಒಂದು ಸಮಸ್ಯೆ ಇರುತ್ತೆ ಸರ್. ಆ ಸಮಸ್ಯೆನ ಯಾರು ಹೇಳ್ಕೊಳಕ್ಕಾಗ್ದಿರೋಂಥದ್ದು ಈ ಒಂದು ಕೋರಿಕೆ ಯಂತ್ರದಲ್ಲಿ ಬರ್ದು ಈ ಮರಕ್ಕೆ ಹೊಡೆಯೋದ್ರಿಂದ 9 ವಾರ ಅನ್ನೋದು ಆ ಮರಕ್ಕೆ ಏನು ಒಂದು ಮುಡುಪು ಕಟ್ತಾರೋ, ಫಸ್ಟ್ನೇ ವಾರ ಕೋರಿಕೆ ಚೀಟಿಯಲ್ಲಿ ಬರ್ದು ಮರಕ್ಕೆ ಹೊಡೆದು ಲಾಸ್ಟ್ನೇ ವಾರದಲ್ಲಿ ಆ ಮುಡುಪು ಅನ್ನೋದು ಕಂಪ್ಲೀಟ್ ಆದಾಗ ಮತ್ತು ಇನ್ನೊಂದು ಯಂತ್ರವನ್ನು ತೆಗೆದು ಇಲ್ಲಿ ಹೊಡೆಯೋದ್ರಿಂದ ನಮ್ಮ ಕೋರಿಕೆ ಅತಿ ವೇಗವಾಗಿ ಈಡೇರುತ್ತೆ ಸರ್. ಆರೋಗ್ಯ ಸಮಸ್ಯೆ ಆಗ್ಬೋದು, ಹಣಕಾಸಿಂದ ಆಗ್ಬೋದು, ಕೋರ್ಟಿನ ವಿಚಾರ ಆಗಬಹುದು, ಮತ್ತು ಹೆಂಡತಿ ಗಂಡ ಜಗಳ ಆಗ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗಬಹುದು, ಏನೇ ಆಗಲಿ ಸರ್, ಇಲ್ಲಿ ಬರ್ದು ಹೊಡೆಯೋದ್ರಿಂದ ತುಂಬ ಅನುಕೂಲ ಸರ್.
ಬಹಳ ಧನ್ಯವಾದಗಳು ಸ್ವಾಮಿಗಳೇ.
ನಮಸ್ಕಾರ ಸರ್.
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನದಲ್ಲಿ ಎಲ್ಲವೂ ಉಚಿತವಾಗಿ ನೋಡ್ತಾರೆ ಸ್ವಾಮಿಗಳು. ಪ್ರತಿಯೊಂದು ಸನ್ನಿಧಾನದಲ್ಲಿ ಒಂದು ವಿಶೇಷತೆ ಇರ್ತದೆ. ಅಮ್ಮನವರ ಸನ್ನಿಧಾನದಲ್ಲಿ ಕೂಡ ಎಡಗಡೆ ವರದಾನಿ ಅಮ್ಮನವರು. ನಿಮ್ಮ ಕೆಲಸ ಆಗಂಗಿದ್ರೆ ಎಡಗಡೆ ಕೊಡ್ತಾರೆ, ಇಲ್ಲಾಂದರೆ ಬಲಗಡೆ ಕೊಡ್ತಾರೆ ಗೈಸ್. ಇಲ್ಲಿ ತಿರುಗುವ ಕಲ್ಲಿದೆ, ಆ ಕಲ್ಲು ಮೇಲೆ ಕೂತ್ಕೊಂಡು ನೀವು ಪ್ರಶ್ನೆ ಕೇಳಿದ್ರೆ ಸಾಕು, ಎಡಗಡೆ ತಿರುಗಿದ್ರೆ ಖಚಿತವಾಗಿ 100ಕ್ಕೆ 100% ನಿಮ್ಮ ಕೆಲಸ ಆಗುತ್ತೆ ಗೈಸ್. ಅಮ್ಮನನ್ನು ನಂಬಿ, ಶಕ್ತಿ ಭಾಳ ಇದೆ, ಶ್ರದ್ಧೆಯಿಂದ ಬನ್ನಿ, ಪೂಜೆ ಮಾಡಿ. ಇಲ್ಲಿ ವೀರಭದ್ರ ಸ್ವಾಮಿ ಸಹ ಇಲ್ಲಿ ನಿಮಗೆ ಎಡಗಡೆ ಕೊಟ್ಟರೆ ಅತಿ ವೇಗವಾಗಿ ನಿಮ್ಮ ಎಲ್ಲ ಕೆಲಸಗಳು, ಏನೇ ಪ್ರಶ್ನೆ ಇರಲಿ ನಿಮ್ಮದು ಉತ್ತರ ಖಚಿತವಾಗಿ ಸಿಗುವಂಥ ಈ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ನೀಡಿ ಗೈಸ್. ಭಾಳ ಅದ್ಭುತ ಗೈಸ್, ಭಾಳ ಅದ್ಭುತ. ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಲ್ಲಿ ಹೋದ್ರೇ ಗೊತ್ತಾಗೋದು ನಿಮಗೆ. ಈ 4 ನಿಮಿಷದ ವಿಡಿಯೋದಲ್ಲಿ ಕಷ್ಟ ಅಂತ ಇದ್ದರೆ ಖಚಿತವಾಗಿ ಇದನ್ನು ಕಂಪ್ಲೀಟಾಗಿ ನೋಡಿ, ಒಂದು 4 ಜನಕ್ಕೆ ಶೇರ್ ಮಾಡಿ. ಇಲ್ಲಿ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಅಮ್ಮನವರ ಪೂಜೆ ಮಾಡಲಿಕ್ಕೆ ಬರ್ತಾರೆ. ಅವರ ಕಷ್ಟಗಳು ಇಲ್ಲಿ ಅಮ್ಮನ ಮುಂದೆ ಹೇಳಿ ಆ ತಾಯಿ ಎಲ್ಲರ ಕಷ್ಟವನ್ನು ಈಡೇರ್ತಾರೆ ಗೈಸ್. ಇಷ್ಟು ಹೇಳಬಲ್ಲೆ, ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿದೆ. ಒಮ್ಮೆ ಭೇಟಿ ನೀಡಿ ಅಮ್ಮನ ಸನ್ನಿಧಾನಕ್ಕೆ. ವೀರಭದ್ರ ಸ್ವಾಮಿ ನೋಡಿ, ಇವಾಗ ಎಡಗಡೆ ಬಲಗಡೆ ಅಂತ ಪ್ರಶ್ನೆ ಕೇಳಿದಾಗ ಎಡಗಡೆ ಕೊಟ್ಟರೆ ನಿಮ್ಮ ಕೆಲಸ ಎಲ್ಲ ಆಗುತ್ತೆ ಅಂತ ಗೈಸ್.
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ಕಾಲೇಜ್ ಹುಡುಗ ಹುಡುಗಿರು ನಾವು ಎಕ್ಸಾಮಲ್ಲಿ ಪಾಸ್ ಆಗಬೇಕು, ನಾವು ಕೇಳ್ತೀವಿ ಅಂತ ಅವ್ರು ಕೂಡ ಕಲ್ಲಿನ ಮೇಲೆ ಕೂತು ಪ್ರಶ್ನೆ ಹಾಕಿದಾಗ ಎಡಗಡೆ ಆ ತಾಯಿ ಆಶೀರ್ವಾದ ಕೊಟ್ಟಾಗ ಅವ್ರಿಗೆ ಕನ್ಫರ್ಮ್ ಆಗಿ ನಾವು ಪಾಸ್ ಆಗ್ತೀರ ಅನ್ನೋ ಒಂದು ನಂಬಿಕೆ ಬಂದಿದೆ ಗೈಸ್. ನಾವು ಪಾಸಾಗಿ ಅಮ್ಮನವ್ರಿಗೆ ಒಂದು ಭೇಟಿ ಸಹ ಏನಾದರೂ ನೀಡ್ತೀವಿ ನಮ್ಮ ಕಡೆಯಿಂದ ಅಂತ ಸಹ ಹೇಳಿದರು ಅವತ್ತು. ಅಂದರೆ ಮಕ್ಕಳಲ್ಲಿ ಇಂಟ್ರೂ ಕೊಟ್ಟಿಲ್ಲ, ಯಾಕಂದರೆ ನಮ್ಮನ್ನೆಲ್ಲ ಗುರುತಿಡಿಸ್ತಾರೆ, ಅದಕ್ಕಾಗಿ ನಾವು ಇಂಟ್ರೂ ಕೊಡಲ್ಲ ಸರ್, ನೀವು ಬೇಕಂದರೆ ನಾವು ತಿರುಗ್ತಾ ಇದ್ದೀವಿ ಅದು ಇಟ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಎಂಥದನ್ನ ಕಷ್ಟ ಇರಲಿ, ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಭೇಟಿ ನೀಡಿ, ನೀವೇ ನಿಮಗೆ ಗೊತ್ತಾಗುತ್ತೆ ಭಾಳ ಅದ್ಭುತ ಶಕ್ತಿ ಇದೆ ಅಂತ. ಇಲ್ಲಿ ಎಷ್ಟೋ ಜನ ಬಂದು ತಾಮ್ರದ ಪತ್ರದಲ್ಲಿ ಬರೆದು ಅವರ ಕಷ್ಟಗಳನ್ನು ಇಲ್ಲಿ ಈ ಮರಕ್ಕೆ ಒಡೆದಾಗ 7 ದಿನದಲ್ಲಿ, ಅಂದರೆ ಒಂದು ವಾರದಲ್ಲಿ ನಿಮ್ಮ ಕಷ್ಟ ಪರಿಹಾರ ನೀಡುವಂಥ ಈ ಸನ್ನಿಧಾನ ಭಾಳ ಪವಿತ್ರವಾದಂಥ ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಎಷ್ಟೋ ಭಕ್ತಾದಿಗಳು ಬಂದು ಅವರ ಕಷ್ಟ ಕಾಲ್ಪನೆಗಳು ಹೇಳಿ ಅಮ್ಮನ ಹತ್ರ ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ ಗೈಸ್. ನೀವು ಸಹ ಬನ್ನಿ, ಒಮ್ಮೆ ಭೇಟಿ ನೀಡಿ ಅಮ್ಮನವರ ಸನ್ನಿಧಾನಕ್ಕೆ, ಆ ಅಮ್ಮನ ಮಹಿಮೆ ನಿಮಗೆ ಗೊತ್ತಾಗುತ್ತೆ ಗಾಯ್ಸ್.